ಸಿದ್ದರಾಮಣ್ಣನ ಗತ್ತು ಗತ್ತು ಅಂದ್ಬಿಟ್ಟು ಹಾಕ್ಬಿಟ್ಟ ಸರ್. ಅವ್ ಈಗ ಗೂಟ ಸರಿದಾವ್ ಸರ್. ಯಪ್ಪ, ಇವನಂತ ಹಿಂಸೆ.
ರಾಮಲಿಂಗಾರೆಡ್ಡಿ ಅವ್ರು ಏನ್ ಹೇಳ್ತಾರೆ?
ಅಯ್ಯೋ ಸ್ವಾಮಿ, ಬರೋ ಈ ತಿಂಗಳು ಸುಳ್ಳು, ಈಗ ಮಾಡ್ತೀನಿ ನಾಳೆ ಮಾಡ್ತೀನಿ, ಆಮೇಲೆ ಯಾವ್ದೋ ಅಗ್ರಿಮೆಂಟೇ ಮಾಡಲ್ಲ ಅಂತವ್ನೆ ಸರ್.
Siddaramaiah ಅವರಿಗೆ ಏನ್ ಹೇಳ್ತೀರಾ?
ಸರ್ ಸಿದ್ದರಾಮಣ್ಣ ಸರ್
ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂದಿದ್ರು.
ಎಲ್ಲ ಮಾಡ್ತೀನಿ ಅಂತ ಸರ್. ಪುಣ್ಯಾತ್ಮನ್ ಓಟ್ ಹಾಕ್ತ ಸರ್. ಸಿದ್ದರಾಮಣ್ಣನ್ ಗತ್ತು ಗತ್ತು ಅಂದ್ಬಿಟ್ಟು ಹಾಕ್ಬಿಟ್ಟ ಸರ್. ಅವ್ ಈಗ ಗೂಟ ಸರಿದಾವ್ ಸರ್. ಯಪ್ಪ, ಇವನಂತ ಹಿಂಸೆ. ಅವ್ನ ಯಾರೋ ಮಿನಿಸ್ಟ್ರು ಸರ್, ಬೆಣ್ಣೆ ಮಾತಾಡ್ತಾನೆ ಸರ್. ಒಂದ್ ಪೈಸದ ಕೆಲಸ ಮಾಡ್ಗಳು.
ಏನ್ ಹೇಳ್ತಾರೆ ರಾಮಲಿಂಗಾರೆಡ್ಡಿ ಅವ್ರು ಏನ್ ಹೇಳ್ತಾರೆ?
ಅಯ್ಯೋ ಸ್ವಾಮಿ, ಬರೋ ಈ ತಿಂಗಳು ಸುಳ್ಳು, ಈಗ ಮಾಡ್ತೀನಿ ನಾಳೆ ಮಾಡ್ತೀನಿ, ಆಮೇಲೆ ಯಾವ್ದೋ ಅಗ್ರಿಮೆಂಟೇ ಮಾಡಲ್ಲ ಅಂತವ್ನೆ ಸರ್. ನಾವೇನ್ ಮಾಡೋಣ ಹೇಳಿ ಸರ್. ಅದ್ ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಒಂದ್ ನಾಲ್ಕೈದು ಲಕ್ಷ ಹೊಂಟೈತೆ ಸರ್ ನಮ್ ದುಡ್ಡು. ಬಹಳ ಹಿಂಸೆ ಸರ್.
ಓಕೆ, ಇದಿಷ್ಟು ರಿಟೈರ್ಡ್ ಸಾರಿಗೆ ನೌಕರರ ಆ, ಅಂದ್ರೆ ಕಣ್ಣೀರಿನ ಮಾತುಗಳು ಅಂತ ಹೇಳ್ಬೋದು.
ಏನ್ ಕಾರ್ಮಿಕರಿಗೆ ಹೇಳಿ ಸರ್.
ಅಂದ್ರೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ನಮಗೆ ಇನ್ನೂ ಕೂಡ ಬಾಕಿ ಇದೆ ಅನ್ನುವಂಥದ್ದು ಹೇಳುವಂಥದ್ದು.
ಸರ್ ಸರ್ ಕೊಡ್ಸಿ ಸರ್, ನೀವಾರ ಕೊಡ್ಸಿ ಸರ್, ಮಾಧ್ಯಮದವರು ಸರ್, ಮಾಧ್ಯಮದವರ ಕೊಡ್ಸಿ ಸರ್.
ಅಂದ್ರೆ ಈಗಾಗಲೇ ಏನು ಆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಆ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಸಾರಿಗೆ ನೌಕರರು ಬಂದಿದ್ದಾರೆ. ಅವರ ಆಕ್ರೋಶ ಅಥವಾ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅನ್ನುವಂತಹ ಒಂದಷ್ಟು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು. ಇವರಿಗೆ ಏನ್ ಹೇಳ್ತೀರಾ?
ಸರ್ ಸಿದ್ದರಾಮಣ್ಣ ಸರ್
ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂದಿದ್ರು.
ಎಲ್ಲ ಮಾಡ್ತೀನಿ ಅಂತ ಸರ್. ಪುಣ್ಯಾತ್ಮನ್ ಓಟ್ ಹಾಕ್ತ ಸರ್. ಸಿದ್ದರಾಮಣ್ಣನ್ ಗತ್ತು ಗತ್ತು ಅಂದ್ಬಿಟ್ಟು ಹಾಕ್ಬಿಟ್ಟ ಸರ್. ಅವ್ ಈಗ ಗೂಟ ಸರಿದಾವ್ ಸರ್. ಯಪ್ಪ, ಇವನಂತ ಹಿಂಸೆ. ಅವ್ನ ಯಾರೋ ಮಿನಿಸ್ಟ್ರು ಸರ್, ಬೆಣ್ಣೆ ಮಾತಾಡ್ತಾನೆ ಸರ್. ಒಂದ್ ಪೈಸದ ಕೆಲಸ ಮಾಡ್ಗಳು.
ಏನ್ ಹೇಳ್ತಾರೆ ರಾಮಲಿಂಗಾರೆಡ್ಡಿ ಅವ್ರು ಏನ್ ಹೇಳ್ತಾರೆ?
ಅಯ್ಯೋ ಸ್ವಾಮಿ, ಬರೋ ಈ ತಿಂಗಳು ಸುಳ್ಳು, ಈಗ ಮಾಡ್ತೀನಿ ನಾಳೆ ಮಾಡ್ತೀನಿ, ಆಮೇಲೆ ಯಾವ್ದೋ ಅಗ್ರಿಮೆಂಟೇ ಮಾಡಲ್ಲ ಅಂತವ್ನೆ ಸರ್. ನಾವೇನ್ ಮಾಡೋಣ ಹೇಳಿ ಸರ್. ಅದ್ ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಒಂದ್ ನಾಲ್ಕೈದು ಲಕ್ಷ ಹೊಂಟೈತೆ ಸರ್ ನಮ್ ದುಡ್ಡು. ಬಹಳ ಹಿಂಸೆ ಸರ್.
ಓಕೆ, ಇದಿಷ್ಟು ರಿಟೈರ್ಡ್ ಸಾರಿಗೆ ನೌಕರರ ಆ, ಅಂದ್ರೆ ಕಣ್ಣೀರಿನ ಮಾತುಗಳು ಅಂತ ಹೇಳ್ಬೋದು.
ಏನ್ ಕಾರ್ಮಿಕರಿಗೆ ಹೇಳಿ ಸರ್.
ಅಂದ್ರೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ನಮಗೆ ಇನ್ನೂ ಕೂಡ ಬಾಕಿ ಇದೆ ಅನ್ನುವಂಥದ್ದು ಹೇಳುವಂಥದ್ದು.
ಸರ್ ಸರ್ ಕೊಡ್ಸಿ ಸರ್, ನೀವಾರ ಕೊಡ್ಸಿ ಸರ್, ಮಾಧ್ಯಮದವರು ಸರ್, ಮಾಧ್ಯಮದವರ ಕೊಡ್ಸಿ ಸರ್.
ಅಂದ್ರೆ ಈಗಾಗಲೇ ಏನು ಆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಆ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಸಾರಿಗೆ ನೌಕರರು ಬಂದಿದ್ದಾರೆ. ಅವರ ಆಕ್ರೋಶ ಅಥವಾ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅನ್ನುವಂತಹ ಒಂದಷ್ಟು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.